ನಿನ್ನೆ ಮಧ್ಯಾಹ್ನ ಮುಖಾಟ 3:30ಗೆ UPSC result ಬಂತು. ರಿಸಲ್ಟ್ದಾಗ 551 ರ್ಯಾಂಕ್ ತೊಗೊಂಡಾಗ ದೇಶನಾಗ ನಾ IPS rank ಈ ವರ್ಷ ಸಿಗ್ತೈತಿ. ಸೊ ರಿಸಲ್ಟ್ ಆದ್ಮೇಲೆ ಭಾಳ ಚಲೋ ಅನ್ಸಿತ್ತು ನಂಗೆ. ಯಾಕಂದ್ರೆ ಯಪ್ಪ ಎಲ್ಲ ಕುರುಬರು ಇದ್ದೇವೆ ನಾವು, ಕುರಿ ಕಾಯ್ತಿದ್ದು. ಕುರಿ ಕಾಯ್ಕೋದು ಕಾಯ್ಕೋದು ನೀವು ಎಲ್ಲ ಇದು ಹೆಚ್ಚಿನ ರ್ಯಾಂಕ್ ಮೇಲೆ ಹೋಗಿದ್ದ ಬಳಿಕ ಭಾಳ ಚಲೋ ಅನಿಸ್ತೈತಿ. ಮತ್ತು ಬಾಕಿ ಹುಡುಗರಿಗೆ ನಾ ಇದು ಅನ್ನೋದೈತಿ ಅಂದ್ರೆ, ಬಡವ್ರ ಹುಡುಗರ ಅಭ್ಯಾಸ ಮಾಡಿ ಎಲ್ಲ ಚಲೋ ಅಭ್ಯಾಸ ಮಾಡ್ರೆ ನಮ್ಮ ಅಂಥವ್ರ ಪೋಸ್ಟ್ನಾಗ ಹೋಗೋದ ಎಲ್ಲದಕ್ಕೂ ಸಾಧ್ಯತೆ. ಅವರು ಭೀ ಎಲ್ಲ ಅಭ್ಯಾಸ ಮಾಡಿ ಇದು ಪೋಸ್ಟ್ ಅಂತಾಗ ಹೋಗು ಬಿಡ್ತೈತಿ ಅವ್ರಿಗೂ ಭೀ. ಇದು ನಂಗೆ ಹೇಳ್ತೈತಿ. Thank you.
ಸಾಲಿ ಹೆಂಗ್ ಕಲ್ತಿದಿ?
ಹಾಂ.
ಸಾಲಿ ಹೆಂಗ್ ಕಲ್ತಿದಿ? ಅಭ್ಯಾಸ ಹೆಂಗ್ ಮಾಡಿದಿ?
ಹಾಂ, ಹಿಂಗೆ ಇದ ಮಾಡಿ. ಹಾಂ.
ಎಲ್ಲ ನಡೀತೈತಿ.
ಹಾಂ, ಜಗ್ ಮತ್ತೆ ಇದ ಮಾಡ್ಲದ. ಹಾಂ ಹಾಂ ಹಾಂ.
ಅಂತ ಅಭ್ಯಾಸ ಚಲೋ ಆಗೈತಿ.
ಹಾಂ.
ಹೆಂಗ್ ಕಲ್ತಿದಿ?
ಹಾಂ, ಬರೋಬರ್. ಹಾಂ.
ಎಲ್ಲೆಲ್ಲಿ ಮಾಡಿದಿ?
ಹಾಂ, ಅದಮ್ಮ. ಹಾಂ, ಆಯ್ತು ಬಿಡು. ಹಾಂ.